ನೀನು ಎಂಜಾಯ್ ಮಾಡ್ದೆ ಏನ್ ಮಾಡ್ತಿದ್ಯಾ ಅಂತ ಕೇಳ್ದ ತಾರಕ್. ಅವರೆಲ್ಲ ಹುಡ್ಗಿರು, ನಾನು ಅವ್ರ ಜೊತೆಗೆ ಹೇಗ ಆಟ ಆಡ್ಲಿ ಅಂತ ಇದ್ದ ಅಮನ್ನನ್ನ ನೋಡಿ, ಅಮ್ಮಿ ರಿಯಾ ಮಾತ್ರವೇ ಅಲ್ವಾ ಇರೋದು, ಇನ್ಯಾರಿದ್ದಾರೆ ಅಂತ ಕೇಳ್ದ ತಾರಕ್. ಅವಳು ಅಂತ ದೂರದಲ್ಲಿ ನಿಂತಿದ್ದ ಪರಿಯನ್ನ ತೋರಿಸ್ತಾ ಅಮನ್. ಅಮನ್ ತೋರಿಸಿದ ಕಡೆಗೆ ನೋಡಿದ ತಾರಕ್ಗೆ ಹಳದಿ ಟಾಪ್ ಮತ್ತೆ ಆಂಕಲ್ ಲೆಂತ್ ಜೀನ್ಸ್ ನಲ್ಲಿ ಪರಿ ಕಾಣಿಸಿದ್ಲು. ಅವಳನ್ನ ನೋಡ್ತಾ ಇದ್ದಂತೆ ಕಣ್ಣುಗಳನ್ನ ಸಣ್ಣಗೆ ಮಾಡ್ಕೊಂಡ ತಾರಕ್ ಆಂಟೋನಿ ಅಂತ ಕೂಗ್ದ. ಅನಿರೀಕ್ಷಿತವಾಗಿ ತಾರಕ್ ಅಲ್ಲಿಗೆ ಬರ್ತಾನೆ ಅಂತ ಊಹಿಸದ ಆಂಟೋನಿಯ ಹೃದಯ ಮರೀನಾ ಬೀಚ್ನಲ್ಲಿ ಕೊಚ್ಕೊಂಡ್ ಹೋದಂತಾಯ್ತು. ತಾರಕ್ನ ಗಂಭೀರವಾದ ಧ್ವನಿ ಕೇಳಿ ಆ ಸ್ಥಳವೆಲ್ಲ ಪ್ರತಿಧ್ವನಿಸ್ತಾ ಇತ್ತು. ಭಾಯ್ ಇಲ್ಲಿಗ್ ಬರ್ತಾ ಇದ್ದಾನೆ ಅಂತ ಆ ವೇಸ್ಟ್ ಫೆಲೋ ರವಿ ಕೂಡ ಹೇಳಿಲ್ಲ. ಅವನನ್ ಹಾಗೆ ಸಾಯಿಸ್ಬಿಡ್ಬೇಕು ಕತ್ತೆ ಬಡವ ಅಂತ ಬೈಕೊಳ್ತಾ ಇರೋವಾಗ್ಲೇ ಕೂಗಿದ್ದು ನಿನ್ನನ್ನೇ ಅಂದ ತಾರಕ್ ಕಂಚಿನ ಕಂಠದಿಂದ. ತನ್ ಬಗ್ಗೆಯೇ ತಾರಕ್ ಕೇಳ್ತಿದ್ದಾನೆ ಅಂತ ಪರಿ ನೋಡ್ತಲೇ ನಿಂತು ಬಿಟ್ಲು. ಅವಳು ಇಲ್ಲಿ ಯಾಕೆ ಅಂತ ಮತ್ತೆ ಪ್ರಶ್ನಿಸ್ತಾ ತಾರಕ್. ತಾರಕ್ ಗಂಭೀರತೆಗೆ ಅಲ್ಲಿನ ಸೆಕ್ಯೂರಿಟಿಗಳೆಲ್ಲ ಹೊರಗಡೆಗೆ ಹೋದ್ರು. ಅವನಿದ್ದಾಗ ಯಾರಿಗೂ ಸೆಕ್ಯೂರಿಟಿ ಅಗತ್ಯ ಇಲ್ಲ. ಆ ವಿಷಯ ತಿಳಿದು ಅವ್ರು ಹೊರಟು ಹೋಗ್ತಾರೆ. ಭಾನು ಮುಂದೆ ಬಂದು ತಾರಕ್ ಏನಾಯ್ತು ಅಂತ ಹೇಳ್ತೀನಿ ಅಂತ ಇರೋಳನ್ನ ನೋಡ್ದೆ ಆಂಟೋನಿಯನ್ನ ಕೋಪದಿಂದ ನೋಡ್ತಿದ್ದಾಗ, ಅದು ಭಾಯ್, ಅಮ್ಮ ಅವ್ರ ಜೊತೆಗೆ ಬರೋ ನಮ್ಮ ಜೆಟ್ನ ಕ್ರೂ ಮೆಂಬರ್ಸ್ ಆಗಿ ಬಂದಿದ್ದಾಳೆ ಅಂತ ಭಯದಿಂದಲೇ ಹೇಳ್ದ ಆಂಟೋನಿ. ತಾರಕ್ ಮುಖ ಕೋಪದಿಂದ ಭಯಂಕರವಾಗಿ ಕಾಣಿಸ್ತಿದೆ ಆಂಟೋನಿಗೆ. ಪರಿಯನ್ನ ಮತ್ತೆ ನೋಡ್ಬಾರ್ದು ಅನ್ಕೊಂಡ ತಾರಕ್ ಅಮನ್ನನ್ನ ಕರ್ಕೊಂಡು ಭಾನು ಜೊತೆಗೆ ಮಾತಾಡ್ದೆ ಅವಳ ಭುಜದ ಮೇಲೆ ಮಲಗಿದ್ದ ಮಗುನ ನೋಡಿ ತಾರಕ್ ಹೊರಗಡೆಗೆ ಹೊರಟು ಹೋದ. ಉಫ್ ಅಂತ ನಿಟ್ಟುಸಿರು ಬಿಟ್ಟು ರಿಯಾಳನ್ನ ಆಂಟೋನಿಗೆ ಕೊಟ್ಟು ಪರಿ ಹೋಗೋಣ ಬಾ ಅಂದ್ಲು ಭಾನು. ಈಗ ಯಾಕ್ ನಿಮ್ ತಮ್ಮ ಅಷ್ಟು ಸೀರಿಯಸ್ ಆದ್ರು ಅಂತ ದಿಗ್ಭ್ರಮೆಗೊಂಡು ಕೇಳಿದ್ಲು ಪರಿ. ನಿನ್ನನ್ನ ಅವನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಹೇಳಿ ಮನದಲ್ಲೇ ನಕ್ಳು ಭಾನು. ಹೋಟೆಲ್ಗೆ ತಲುಪಿದ ಮೇಲೆ ಅವರವರ ರೂಮ್ಗಳಿಗೆ ಹೋದ್ರು ಎಲ್ರು. ಎದ್ದಿದ್ದ ರಿಯಾಳನ್ನ ಭಾನುಗೆ ಕೊಟ್ಟು ತಾರಕ್ ಕರ್ಸಿದ್ರಿಂದ ಹೋದ ಆಂಟೋನಿಯ ಕಾಲರ್ ಹಿಡ್ಕೊಂಡು ಗೋಡೆಗೆ ಒತ್ತಿ ಅವಳು ಯಾಕ್ ಬಂದ್ಲು ಇಲ್ಲಿಗೆ ಅಂತ ಗದ್ರದ ತಾರಕ್. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಭಾಯ್, ಅಮ್ಮ ಹೀಗೆ ಟೂರ್ ಅಂತ ಹೇಳಿದ್ರಿಂದ ನಾನು ಕಂಪ್ನಿ ಅವರಿಗೆ ಫೋನ್ ಮಾಡಿ ಒಂದು ವಾರದ ಟ್ರಿಪ್ ಇದೆ, ಸ್ಟಾಫ್ ಅನ್ನ ಅರೇಂಜ್ ಮಾಡಿ ಅಂತ ಹೇಳ್ದೆ. ಅವರು ಕಳ್ಸಿದ್ರು, ಅದರಲ್ಲಿ ಮೇಡಮ್ ಸಹ ಇದ್ದಾರೆ. ಈ ವಿಷಯ ನಿಜವಾಗ್ಲೂ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ ಆಂಟೋನಿಯ ಧ್ವನಿ ಭಯದಿಂದ ನಡುಗ್ತಾ ಇತ್ತು. ಪ್ರಾಣ ಹೋಗುತ್ತೆ ಅನ್ನೋಷ್ಟು ಭಯದಿಂದ ಹೇಳ್ದ ಆಂಟೋನಿ. ಅಮ್ಮನ್ ಜೊತೆಗೆ ಏನಾದ್ರೂ ಹೇಳದ್ಯಾ ಅಂತ ಕಣ್ಣುಗಳನ್ನ ಸಣ್ಣಗೆ ಮಾಡಿ ಕೇಳ್ದ ತಾರಕ್.
ಇಲ್ಲ, ಅಮ್ಮನ ಜೊತೆಗೆ ನಾನೇನು ಹೇಳಿಲ್ಲ. ನಿಮ್ಮ ಮೇಲೆ ದಾಳಿ ನಡೆದ ಮೇಲೆ ಅಮ್ಮ ತುಂಬಾ ಭಯಪಟ್ರು. ಮನೆಯಲ್ಲಿ ಮಾಡೋ ಪೂಜೆಗಳಿಗೂ ಅವ್ರ ಮನಸ್ಸಿಗೆ ಶಾಂತಿ ಸಿಗ್ತಾ ಇಲ್ಲ ಅಂತ ಅನ್ಸಿ ಹೀಗೆ ಇಲ್ಲಿನ ದೇವಸ್ಥಾನಗಳನ್ನೆಲ್ಲ ನೋಡ್ಬೇಕು ಅಂತ ಹೇಳಿದ್ರು. ನಿಮ್ಗೂ ಗೊತ್ತಲ್ಲ ಭಾಯ್, ನಾನು ಎಂದಿನಂತೆ ಟೂರ್ ಅರೇಂಜ್ ಮಾಡ್ದೆ ಭಾಯ್, ಅದಕ್ಕಿಂತ ನನ್ಗೆ ಇನ್ನೇನು ಗೊತ್ತಿಲ್ಲ ಅಂತ ಹೇಳಿದ ಆಂಟೋನಿಯ ಕಾಲರ್ ಬಿಟ್ಟು, ಬೆಳಗ್ಗೆ ಅಷ್ಟರಲ್ಲಿ ಅವಳು ಇಲ್ಲಿ ಇರಬಾರ್ದು, ಕಳಿಸ್ಬಿಡು ಅಂತ ಹೇಳ್ದ ಸಿಗರೆಟ್ ತೆಗೆದು ಹಚ್ಚುತ್ತಾ ತಾರಕ್. ಅಮ್ಮಯ್ಯ ಅಂತ ಉಸಿರು ತಗೊಂಡ ಆಂಟೋನಿ ಹೊರಗಡೆಗ್ ಹೋದ. ಬಾಲ್ಕನಿಯಲ್ಲಿ ನಿಂತಿದ್ದ ತಾರಕ್ ಕೆಳಗಡೆಗ್ ನೋಡ್ದ. ಆಗಷ್ಟೇ ಫ್ರೆಶ್ ಆಗಿ ಬಂದ್ಲು ಪರಿ. ಬಾನು ರಿಯಾಗೆ ಊಟ ತಿನ್ನಿಸ್ತಾ ಇದ್ಲು. ಮಗು ತಿಂದೆ ಹಠ ಮಾಡ್ತಾ ಇದ್ದಾಗ ತಾನೇ ಏನೇನೋ ಹೇಳ್ತಾ ಆಟ ಆಡಿಸ್ತಾ ಇದ್ಲು ಪರಿ. ರೈಲಿಂಗ್ ಹಿಡ್ಕೊಂಡು ಆ ದೃಶ್ಯವನ್ನ ನೋಡ್ತಾ ಹಾಗೆ ನಿಂತಿದ್ದ ತಾರಕ್. ಮೊದ್ಲು ತಾರಕ್ ನನ್ನ ನೋಡದ ರಿಯಾ ತಿಂತ ತಿಂತ ಹಾಗೆ ಮೇಲಕ್ ನೋಡಿದ್ಲು. ಬೆಳಕಿನಲ್ಲಿ ತಾರಕ್ ಕಾಣಿಸ್ತಾ ಇದ್ದಂತೆ ಮಾಮಾ ಅಂತ ಗಟ್ಟಿಯಾಗಿ ಕೂಗಿದ್ಲು. ಬಾನು ಜೊತೆ ಪರಿ ಸಹ ಮೇಲ್ಗಡೆಗ್ ನೋಡ್ದಾಗ ತಾರಕ್ ನೋಟ ಆಗ್ಲೇ ಪರಿ ಮೇಲೆ ನಿಂತಿತ್ತು. ಇಬ್ಬರ ಕಣ್ಣುಗಳು ಒಂದು ಕ್ಷಣ ಒಬ್ಬರನ್ನೊಬ್ರು ಭೇಟಿ ಮಾಡಿ ಮರುಕ್ಷಣದಲ್ಲಿ ಬೇರ್ಪಟ್ವು. ಮಾಮನ್ ಹತ್ರ ಹೋಗ್ತೀನಿ ಅಂತ ರಿಯಾ ಹಠ ಹಿಡಿದ್ಲು. ಮಗು ಹಠ ಮಾಡ್ತಾ ಇದ್ದಿದ್ರಿಂದ ತಾನೇ ಕೆಳಗಡೆಗೆ ಹೋದ ತಾರಕ್. ತಾರಕ್ ನನ್ನ ನೋಡಿ ಪರಿ ಅಲ್ಲಿಂದ ಹೊರಡ್ತಾ ಇದ್ದಾಗ ಅವಳ ಕೈ ಹಿಡಿದು ನಿಲ್ಲಿಸಿದ್ಲು ಭಾನು. ಡಿನ್ನರ್ಗ್ ಹೋಗೋಣ ನಿಲ್ಲು ಅಂತ. ಓಡ್ ಬಂದ ರಿಯಾಳನ್ನ ಹಿಡಿದು ಮೊಸರನ್ನ ತಿಂತ ತನ್ನ ಪುಟಾಣಿ ಬಾಯಿಗೆ ಅಂಟ್ಕೊಂಡಿದ್ದ ರಿಯಾಳ ತುಟಿಗಳನ್ನ ಹ್ಯಾಂಕಿಯಿಂದ ನಿಧಾನವಾಗಿ ಹೊರಸ್ತಾ, ತಿನ್ನುವಾಗ ಹೀಗೆ ಓಡ್ಕೊಂಡು ಬರ್ಬಾರ್ದು ಅಂತ ನಿನ್ಗೆ ಹೇಳಿದೀನಲ್ಲ, ಯಾಕೆ ಓಡ್ತಿದ್ಯಾ ಅಂದ ತಾರಕ್. ಮನುಷ್ಯರನ್ನ ಕೊಲ್ಲೋ ಇವನೇನಾ ಆ ಮಗುವಿನ ಜೊತೆಗೆ ಇಷ್ಟೊಂದು ಸಾಫ್ಟ್ ಆಗಿ ಮಾತಾಡ್ತಾ ಇರೋದು ಅಂತ ಆಶ್ಚರ್ಯ ಪಟ್ಲು ಪರಿ. ಮಗುವನ್ನ ಕರ್ಕೊಂಡು ತಾರಕ್ ಹೊರಟು ಹೋದ್ರೆ, ಮೇಡಮ್ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಬಂದ ಆಂಟೋನಿ. ಹಸ್ವಾಗಿದೆ ಆಂಟೋನಿ, ತಿಂದ ಮೇಲೆ ಮಾತಾಡುವಂತೆ ಅಂತ ಪರಿನ ಕರ್ಕೊಂಡು ಹೋದ್ಲು ಬಾನು. ಊಟದ ಸ್ಥಳಕ್ಕೆ ಹೋದ ಬಾನು ಇಬ್ರಿಗೂ ಊಟವನ್ನ ಆರ್ಡರ್ ಮಾಡಿದ್ಲು. ಆ ಹೋಟೆಲ್ ಸುತ್ತಲೂ ತಾರಕ್ನ ಸೆಕ್ಯೂರಿಟಿ ಇತ್ತು. ಪ್ರತಿಯೊಬ್ಬರನ್ನ ಚೆಕ್ ಮಾಡೇ ಒಳಗಡೆ ಕಳಿಸ್ತಾ ಇದ್ರು. ರಿಯಾ ಮತ್ತೆ ಅಮ್ಮನ್ನ ಅಷ್ಟ್ ಪ್ರೀತಿಯಿಂದ ನೋಡ್ಕೊಳ್ತಾರೆ, ನಿಮ್ಮನ್ನ ಹೇಗಿದ್ದೀರಾ ಅಂತ ಸಹ ಕೇಳಲಿಲ್ಲ. ನಿಮ್ ತಮ್ಮ ನಿಮ್ ಜೊತೆಗ್ ಮಾತಾಡೋದಿಲ್ವಾ ಅಂತ ಪರಿ ಕೇಳಿದ್ಲು ತಿಂತ. ಅವನ ನಂಬಿಕೆನ ನಾನು ಕಳ್ಕೊಂಡಿದ್ದೀನಿ ಪರಿ. ಆ ನಂಬಿಕೆ ಮತ್ತೆ ಸ್ಥಾಪಿತವಾಗೋವರೆಗೂ ನನ್ ಜೊತೆಗೆ ಅವ್ನು ಮಾತಾಡೋದಿಲ್ಲ. ಆದ್ರೆ ಮಕ್ಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಾನೆ ಅಂದ್ಲು ಭಾನು. ಏನಾಯ್ತು ಅಂತ ಕೇಳಬೇಕು ಅಂತ ಅನ್ಸಿದ್ರು ಕೂಡ ಪ್ರತಿ ಬಾರಿ ಅವರ ಪರ್ಸನಲ್ ವಿಷಯಗಳನ್ನ ಕೇಳೋದು ಸರಿ ಅಲ್ಲ ಅಂತ ಅನ್ಸಿ ಆ ವಿಷಯವನ್ನ ಅಲ್ಲಿಗೆ ಬಿಟ್ಟು ಬಿಟ್ಲು ಪರಿ.
ಅವರು ತಿನ್ನೋವರೆಗೂ ಇದ್ದು ಮತ್ತೆ ಬಂದ ಆಂಟೋನಿ, ಮೇಡಮ್ ನೀವು ಬೆಳಗ್ಗೆ ಹೊರಡ್ತಾ ಇದ್ದೀರಾ, ನಿಮ್ಮ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಿ ಅಂದ. ಏನು ಅಂತ ಶಾಕ್ ಆಗಿ ನೋಡಿದ್ಲು ಪರಿ. ಹೌದು ಮೇಡಮ್, ಭಾಯ್ ಕಳ್ಸ್ಬಿಡೋಕ್ ಹೇಳಿದ್ರು ಅಂದ ಆಂಟೋನಿ. ನಿಮ್ಮ ಭಾಯ್ ಯಾರು ನನ್ನನ್ನ ಕಳ್ಸೋಕೆ ಹೇಳೋಕೆ? ಇದು ನನ್ನ ಡ್ಯೂಟಿ ಅಂದ್ಲು ಪರಿ. ಪರಿ ಕೋಪವನ್ನ ನೋಡ್ತಾ, ಯಾಕ್ ಹೋಗು ಅಂತ ಹೇಳಿದಾನೆ ಅಂತ ಆಂಟೋನಿಗೆ ಕೇಳಿದ್ಲು ಭಾನು. ನಿನಗ್ ಗೊತ್ತಿದ್ದು ಕೇಳ್ತಿದೀಯಲ್ಲ ಅಂದ ಸೀರಿಯಸ್ ಆಗಿ ಆಂಟೋನಿ. ನಾನ್ ಹೋಗಲ್ಲ ಅಂತ ಹೇಳಿ, ನನ್ ಡ್ಯೂಟಿ ಸಮಯ ಮುಗಿಯೋವರೆಗೂ ನಾನು ಇಲ್ಲೇ ಇರ್ತೀನಿ, ನಿಮ್ ಜೊತೆಗೆ ಇರ್ತೀನಿ, ಬೇಡ ಅನ್ನೋಕೆ ಯಾರಿಗೂ ರೈಟ್ಸ್ ಇಲ್ಲ ಅಂದ್ಲು ಪರಿ. ಹಾಗಾದ್ರೆ ಈ ಜಾಬ್ ಕೂಡ ಹೋಗುತ್ತೆ ಅಂದ ಆಂಟೋನಿ. ಏನು ಏನ್ ಹೇಳ್ದೆ ಅಂದ್ಲು ಪರಿ. ಮೊದ್ಲು ಹೋಗಿದ್ದ ಜಾಬ್ ಹಾಗೆ ಇದು ಹೋಗುತ್ತೆ, ನಿಮ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಹೋಗ್ಬಿಡಿ ಮೇಡಮ್, ಭಾಯ್ಗೆ ಕೋಪ ಬರೋ ಕೆಲ್ಸಗಳನ್ನ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದ ಆಂಟೋನಿಯನ್ನ ಕೆಟ್ಟದಾಗಿ ನೋಡ್ತಾ, ನನ್ನ ಜಾಬ್ ಹೋಗೋಕೆ ನಿಮ್ಮ ಭಾಯ್ ಕಾರಣನಾ ಅಂತ ಕೇಳಿದ್ಲು ಪರಿ. ಆಂಟೋನಿ ಮೌನವಾಗಿದ್ರೆ ಪರಿ ಭಾನುವನ್ನ ನೋಡ್ತಾ, ನೀವಾದ್ರೂ ಹೇಳಿ, ಆ ದಿನ ಏರ್ಪೋರ್ಟ್ನಲ್ಲಿ ನಡೆದ ಘಟನೆಯ ಹಿಂದೆ ನಿಮ್ಮ ತಮ್ಮನ ಕೈವಾಡ ಇದ್ಯಾ ಅಂತ ಪ್ರಶ್ನಿಸಿದ್ಲು ಪರಿ. ಇದೆ ಅಂತ ತಲೆ ಅಲ್ಲಾಡ್ಸಿದ್ಲು ಭಾನು. ಹಾಗಾದ್ರೆ ಇದು ಅವನ್ ಜೊತೆಗೆ ಬಗೆಹರಿಸ್ಕೊಳ್ಬೇಕಾಗಿರೋ ವಿಷಯ ಅಂತ ಲಿಫ್ಟ್ ಕೂಡ ಏರ್ದೆ ಮೆಟ್ಟಿಲುಗಳ ಮೂಲಕವೇ ನೇರವಾಗಿ ತಾರಕಿರೋ ಫ್ಲೋರ್ಗೆ ಹೋದ್ಲು ಪರಿ. ಹೊರಗಿದ್ದ ಸೆಕ್ಯೂರಿಟಿ ಅವಳನ್ನ ತಡೆದ್ರು. ಪರೀಕ್ಷಾ ಪುರೋಹಿತ್ ಬಂದಿದ್ದಾರೆ ಅಂತ ಹೇಳಿ ಅಂದ್ಲು ಸೀರಿಯಸ್ ಆಗಿ ಪರಿ. ಹಿಂದೆಯೇ ಬಂದ ಭಾನು ಮತ್ತೆ ಆಂಟೋನಿ ಅವಳನ್ನ ತಡೆಯೋ ಮೊದ್ಲೇ ಡೋರ್ ತೆರೆದುಕೊಂಡಿತ್ತು. ಒಳಗಡೆಗೆ ಹೋದ್ಲು ಪರಿ. ಹಿಂದೆ ಹೋಗೋಕೆ ಹೊರಟಿದ್ದವರಿಗೆ ಗೆಟ್ ಔಟ್ ಎಂದ ತಾರಕ್ನ ಧ್ವನಿ ಜೋರಾಗಿ ಕೇಳಿಸ್ತು. ಭಾನು ಮತ್ತೆ ಆಂಟೋನಿ ಒಬ್ರು ಮುಖ ಒಬ್ರು ನೋಡ್ಕೊಂಡು ಗಾಬರಿ ಪಟ್ರು. ಹೊರಗಿದ್ದವರಿಗೆ ಅಷ್ಟು ಪ್ರತಿಧ್ವನಿ ಕೇಳಿಸಿದ್ರೆ ಒಳಗಿದ್ದ ಪರಿಯ ಪರಿಸ್ಥಿತಿ ಇನ್ನೂ ಭೀಕರವಾಗಿತ್ತು. ಆ ಘರ್ಜನೆಯನ್ನ ಸಹಿಸೋಕಾಗ್ದೆ ಎರಡೂ ಕಿವಿಗಳನ್ನ ಬಿಗಿಯಾಗಿ ಮುಚ್ಕೊಂಡ್ಲು. ಇವನಿಗ್ ಯಾಕೆ ಇಷ್ಟೊಂದು ಕೋಪ ಅನ್ಕೊಂಡು. ಪಿನ್ ಡ್ರಾಪ್ ಸೈಲೆನ್ಸ್ನಲ್ಲಿದ್ದ ಪರಿಸರಕ್ಕೆ ನಿಧಾನವಾಗಿ ಒಂದು ಕಣ್ಣು ತೆರೆದ್ಲು ಪರಿ. ಕೈಗಳನ್ನ ಕಟ್ಕೊಂಡು ಅವಳನ್ನೇ ನೇರವಾಗಿ ನೋಡ್ತಾ ಇದ್ದ ತಾರಕ್ ಕಾಣಿಸ್ದ. ಅವನ ಕಣ್ಣುಗಳಲ್ಲಿನ ಕೋಪಾಗ್ನಿಗೆ ಸುಟ್ಟು ಹೋಗುವಂತಿದ್ರೂ ಅವಳ ಸ್ವಾಭಿಮಾನಕ್ಕೆ ಧಕ್ಕೆ ತಂದ ಘಟನೆಯನ್ನ ಅವಳು ಅಷ್ಟು ಸುಲಭವಾಗಿ ಮರ್ತಿರ್ಲಿಲ್ಲ. ಧೈರ್ಯ ತಂದ್ಕೊಂಡು ಕೇಳಿದ್ಲು, ನನ್ನ ಕೆಲ್ಸ ಹೋಗೋಕೆ ನೀವೇ ಕಾರಣವಾ ಅಂತ. ನನಗ್ ಬೇರೆ ಕೆಲ್ಸ ಇಲ್ಲ ಅನ್ಕೊಂಡಿದ್ಯಾ ಅಂತ ನೇರವಾಗಿ ಕೇಳ್ದ ತಾರಕ್. ಇದ್ದಿದ್ರೆ ನನ್ನನ್ ಯಾಕೆ ಬಲಿಪಶು ಮಾಡಿದೀರಾ? ಮಾಡದ ತಪ್ಪಿಗೆ ಮಾತುಗಳನ್ನ ಕೇಳಿದ್ರೆ ಆ ನೋವು ಹೇಗಿರುತ್ತೆ ನಿಮಗ್ ಗೊತ್ತಾ ಅಂತ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡು ಹೇಳಿದ್ಲು ಪರಿ.
ದೀರ್ಘವಾಗಿ ಉಸಿರು ತಗೊಂಡು, ಸಿ ಮಿಸ್ ಪರೀಕ್ಷಾ, ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಮಾಡೋ ಕೆಲ್ಸಕ್ಕೆ ನಿನ್ನ ಕೆಲ್ಸ ನಮ್ಗೆ ಆಯುಧ. ಆದ್ರೆ ನಿನ್ನನ್ನ ಅಡ್ಡ ಇಟ್ಕೊಳ್ಬೇಕು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹಾಗನ್ಕೊಂಡಿದ್ರೆ ಈಗ ನೀನು ಜೈಲ್ನಲ್ಲಿ ಇರ್ತಾ ಇದ್ದೆ ಅಂದ ತಾರಕ್. ನಿಲ್ಸಿ, ನಿಜಕ್ಕೂ ಇನ್ ಸಾಕು ನಿಲ್ಸಿ. ನಾನ್ ಯಾಕೆ ಜೈಲ್ನಲ್ಲಿರ್ಬೇಕು? ಯಾವ ಅಪರಾಧ ಮಾಡಿದೀನಿ ಅಂತ? ನನ್ ಜೊತೆಗೆ ನನ್ನ ಜೀವನದ ಜೊತೆಗೆ ಆಟ ಆಡೋ ಹಕ್ಕು ನಿಮಗ್ ಯಾರು ಕೊಟ್ರು ಹಾ ಅಂತ ಕೋಪದಿಂದ ಕೇಳಿದ್ಲು ಪರಿ. Shut your mouth, okay? ನಿನ್ ಜೀವನ ಏನಾದ್ರೆ ನನಗೇನು? ನನಗೆ ನನ್ನ ಬಿಸ್ನೆಸ್ ಮುಖ್ಯ. ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೆ ಆ ದಿನ ತಪ್ಪಿಸ್ಕೊಂಡೆ. ಕೆಲವರು ಮಧ್ಯ ಬಂದು ಸಿಕ್ಕಾಕೊಂಡು ಜೈಲ್ ಪಾಲಾಗ್ತಾರೆ, ಅರ್ಥ ಆಯ್ತಾ? ಆದ್ರೂ ನನ್ನಿಂದ ನೀನು ಅಲ್ಲಿವರೆಗೆ ಹೋಗಿದ್ರೆ ನಿನ್ನನ್ನ ಬಿಡ್ಸೋದು ನನಗೆ ನಿಮಿಷಗಳ ಕೆಲ್ಸ. So you don't think about that. ಈಗ ಎಲ್ಲವೂ ಸರಿಯಾಗಿದೆ ಅಲ್ವಾ? ಇಲ್ಲಿ ನಿನ್ನ ಡ್ಯೂಟಿ ಮುಗ್ದಿದೆ, ಬೆಳಗ್ಗೆ ಹೊರಡ್ತಾ ಇರು. ನಿನ್ನ ಸಂಬಳ ನಿನ್ನ ಅಕೌಂಟ್ಗೆ ಜಮಾ ಆಗತ್ತೆ. Now you can go ಅಂದ ತಾರಕ್. Disgusting, you are such a cruel man, right? ಕನಿಷ್ಠ ಪಕ್ಷ ಹುಡುಗಿ ಜೊತೆಗೆ ಹೇಗ್ ಮಾತಾಡ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ ಅವಳಿಗೆ ಅತ್ತ ಇತ್ತ ಕೈಗಳನ್ನಿಟ್ಟು, ಇನ್ನೊಂದು ಮಾತು ಮಾತಾಡಿದ್ರು ನಾನ್ ಸುಮ್ನೆ ಇರೋದಿಲ್ಲ, ಹೇಳ್ದಷ್ಟು ಮಾತ್ರ ಮಾಡು ಅಂದ ತಾರಕ್. ಹೋಗಲ್ಲ, ಡ್ಯೂಟಿ ಮಾಡ್ದೆ ಸಿಕ್ಕೋ ಹಣ ನನಗ್ ಬೇಡ. ಅಮಾಯಕರನ್ನ ಅಪರಾಧಿಗಳನ್ನಾಗ್ಸಿ ಹಣ ಸಂಪಾದಿಸೋದು ನಿನಗೆ ಅಭ್ಯಾಸವೇನೋ? ಅಂತಹ ಕೆಲ್ಸಗಳನ್ನ ಮಾಡೋ ನೀನು ಕೊಡೋ ಒಂದ್ ರೂಪಾಯನ್ನು ಕೂಡ ನಾನು ಮುಟ್ಟೋದಿಲ್ಲ ಅಂದ್ಲು ಪರಿ. ದುಷ್ಟ ನಗುವಿನಿಂದ ನೋಡ್ತಾ, ನಿನಗೆ ನೀನಾಗೆ ಕಷ್ಟಗಳನ್ನ ತಂದ್ಕೊಳ್ಳೋದು ಅಂದ್ರೆ ತುಂಬಾ ಇಷ್ಟವೇನೋ ಮಿಸ್ ಪರೀಕ್ಷಾ ಅಂತ ಕೇಳ್ದ ತಾರಕ್. ಹೌದು, ಇಷ್ಟಾನೆ. ಕಷ್ಟವನ್ನಾದ್ರೂ ಸಹಿಸ್ತೀನಿ, ಆದ್ರೆ ಮೋಸವನ್ನ ಪಾಪಗಳನ್ನ ಸಹಿಸೋದಿಲ್ಲ. ಆ ಕೆಲ್ಸವನ್ನ ಸಂಪಾದಿಸೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ದಿನ ಉಪವಾಸ ಇದ್ದೆ, ನಮ್ಮಮ್ಮ ಮತ್ತೆ ತಂಗಿ ಎಷ್ಟ್ ಕಷ್ಟಪಟ್ರು ಅಂತ ನನಗ್ ಗೊತ್ತು, ನನಗ್ ಮಾತ್ರ ಗೊತ್ತು. ಆದ್ರೆ ನೀನು ಅದನ್ನೆಲ್ಲ ಒಂದ್ ಕ್ಷಣದಲ್ಲಿ ನಾಶ ಮಾಡ್ಬಿಟ್ಟೆ. ಆ ಪಾಪವೆಲ್ಲ ಸುಮ್ನೆ ಹೋಗುತ್ತೆ ಅನ್ಕೊಂಡ್ಯಾ? ನಾವು ಅನುಭವಿಸೋದಕ್ಕಿಂತ ದುಪ್ಪಟ್ಟು ನೀನು ಮತ್ತೆ ನಿನ್ನ ಕುಟುಂಬ ಅನುಭವಿಸ್ತೀರಾ ಅಂದ್ಲು ಪರಿ. ಅಷ್ಟೆ, ಕ್ಷಣ ಮಾತ್ರದಲ್ಲಿ ಪರಿ ಕೆನ್ನೆಗಳು ತಾರಕ್ ಕೈಯಲ್ಲಿ ಸಿಕ್ಕಿ ನಜ್ಜುಗುಜ್ಜಾದ್ರೆ ನನ್ ಕುಟುಂಬ ಏನ್ ಮಾಡಿದೆ ನಿನಗೆ ಅಂತ ದೌಡೆ ಬಿಗ್ದ ತಾರಕ್. ಕೋಪದಲ್ಲಿ ಹೊರಬಿದ್ದ ಮಾತಿಗೆ ವಿಷಾದಿಸ್ತಾ ಅವನ ಕೈಯಲ್ಲಿ ಕೆನ್ನೆಗಳು ಕೆಂಪಾಗಿ ನೋವಾಗ್ತಾ ಇದ್ರೆ ಪ್ಲೀಸ್ ಲೀವ್ ಮೀ ಅಂತ ಕಷ್ಟದಿಂದ ಹೇಳಿದ್ಲು ಪರಿ. ನನ್ನ ಕುಟುಂಬಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಬಂದ್ರೆ ಅವರಿಗೆ ಭೂಮಿ ಮೇಲೆ ನೆಲೆ ಇಲ್ದೇ ಇರೋ ಹಾಗೆ ಮಾಡ್ತೀನಿ. ಅಂಥದ್ರಲ್ಲಿ ನನ್ನೆದ್ರೆ ಮಾತಾಡಿದ ನಿನ್ನನ್ನ ಏನ್ ಮಾಡ್ಬೇಕು ಹಾ ಅಂತ ಕೇಳ್ದ ತಾರಕ್ ಕಣ್ಣುಗಳನ್ನ ಕೆಂಡದಂತೆ ಮಾಡ್ಕೊಂಡು.
ಪ್ಲೀಸ್ ಸಾರಿ, ತಪ್ಪಾಗಿ ಮಾತಾಡ್ಬಿಟ್ಟೆ ಅಂತ ಪರಿ ಹೇಳ್ತಾ ಇದ್ದಾಗ, shut up stupid girl, you pay for this nonsense ಅಂತ ಅವಳನ್ನ ಬಿಟ್ಟು, ಕೆಲ್ಸ ಅಂದೆ ಅಲ್ವಾ, ಈಗ ನಿನ್ ಕೆಲ್ಸ ಏನು ಅಂತ ನಾನ್ ಡಿಸೈಡ್ ಮಾಡ್ತೀನಿ, ನಾನ್ ಹೇಳಿದ ಕೆಲ್ಸವನ್ನೇ ನೀನು ಮಾಡುವಂತೆ ಮಾಡ್ತೀನಿ ನೋಡು ಅಂತ ಅವಳನ್ನ ಹೊರಗಡೆ ತಳ್ಳಿ ಡೋರ್ನ ಗಟ್ಟಿಯಾಗಿ ಹಾಕ್ತಾ ತಾರಕ್. ಅಲ್ಲಿ ಯಾರಾದ್ರೂ ತನ್ನನ್ನ ನೋಡ್ತಾರೇನೋ ಅಂತ ಆತಂಕದಿಂದ ಸುತ್ತಲೂ ನೋಡಿದ್ಲು ಪರಿ. ಆದ್ರೆ ಆ ಹತ್ತಿರದಲ್ಲಿ ಯಾರೂ ಕಾಣಿಸ್ಲಿಲ್ಲ. ಕೆಂಪಾದ ಅವಳ ಕೆನ್ನೆಗಳು ಉರಿತಾ ಇದ್ರೆ ತನ್ನ ರೂಮಿಗೆ ಬಂದು ಫ್ರಿಡ್ಜ್ನಲ್ಲಿ ಐಸ್ ಕ್ಯೂಬ್ ತಗೊಂಡು ಕೆನ್ನೆಗಿಟ್ಕೊಂಡು ಹಾಸಿಗೆ ಮೇಲೆ ಕುಸಿದ್ಲು ಪರಿ. ಮನುಷ್ಯ ಅಲ್ಲ, ರಾಕ್ಷಸ ಇವನು. ಕೈಯಲ್ಲಿ ಅಧಿಕಾರ ಇದೆ ಅಂತ ಇಷ್ಟ ಬಂದಂಗೆ ಬಿಹೇವ್ ಮಾಡ್ತಾನೆ. ಇವನನ್ನ ಹೀಗಲ್ಲ, ಇವನ ಅಮ್ಮನಿಗೆ ಹೇಳಿದ್ರೆ ಬುದ್ಧಿ ಕಲಿಸ್ತಾರೆ ಅನ್ಕೊಂಡು, ಹೌದು ಈಗೇನ್ ಮಾಡ್ತಾನೆ ಇವನು, ಈ ಕೆಲ್ಸವನ್ನ ಇಲ್ಲವಾಗಿಸ್ತಾನ? ಅವನಿಗದೊಂದೇ ಅಲ್ವಾ ಗೊತ್ತಿರೋದು, ಇದಿಲ್ದಿದ್ರೆ ಇನ್ನೊಂದ್ ಕೆಲ್ಸ ಹುಡ್ಕೊಳ್ತೀನಿ ನಾನು, ಬಿದ್ದು ಮೇಲೆದ್ದವಳು ನಾನು, ನನಗೇನ್ ಭಯ ಅನ್ಕೊಂಡ್ರು ಮನಸ್ಸಿನಲ್ಲಿ ಏನೋ ತಿಳಿಯದ ಆತಂಕ ಮೂಡಿತ್ತು ಪರಿಗೆ. ಇಂತಹ ಅಪಾಯಕಾರಿ ವ್ಯಕ್ತಿಗಳ ಜೊತೆಗೆ ಜಗಳ ಆಡೋದು ಒಳ್ಳೇದಾ? ಅವನನ್ನ ಕೇಳೋಕ್ ಹೋಗಿ ಅವನ್ ಕುಟುಂಬದ ಬಗ್ಗೆ ಯಾಕೆ ಹೇಳ್ದೆ ಪರಿ ಅಂತ ತನ್ನನ್ನೇ ತಾನು ಬೈಕೊಂಡ್ಲು. ಛೆ, ಕೋಪದಲ್ಲಿ ಹೇಗೆ ಅಂದ್ರೆ ಹಾಗೆ ಮಾತಾಡ್ಬಿಟ್ಟೆ, ಯೋಚನೆ ಕೂಡ ಮಾಡ್ಲಿಲ್ಲ. ಇಲ್ಲಿವರೆಗೆ ಆ ಕುಟುಂಬದೊಂದಿಗೆ ಇದೆಯಲ್ಲ, ಹಾಗೆ ಹೇಗೆ ಮಾತಾಡ್ದೆ ಅಂತ ಅವಳ ಮನಸ್ಸಿಗೆ ನೋವಾಗ್ತಾ ಇದ್ರೆ ದೇವರನ್ನ ಪ್ರಾರ್ಥಿಸಿದ್ಲು ಪರಿ, ಯಾರಿಗೂ ಏನೂ ಆಗ್ಬಾರ್ದು ಅಂತ. ಮಾರನೇ ದಿನ ಬೆಳಗ್ಗೆ ಮಕ್ಳು ಬೇಗ ಎದ್ದು ರೆಡಿಯಾಗಿ ತಾರಕ್ ಬಳಿಗೆ ಹೋದ್ರು. ಅಷ್ಟ್ರಲ್ಲಿ ಜಿಮ್ ಮುಗಿಸಿ ಫ್ರೆಶ್ ಆಗಿ ರೆಡಿ ಆಗ್ತಾ ಇದ್ದ ತಾರಕ್ ಅವರನ್ನ ನೋಡಿದ ತಕ್ಷಣ ಒಂದು ಸಣ್ಣ ನಗು ನಕ್ಕು ಗುಡ್ ಮಾರ್ನಿಂಗ್ ಚಾಮ್ಸ್ ಅಂದ. ರಿಯಾ ಅಮನ್ ಇಬ್ರು ಒಂದ್ ಕಡೆ ಹಗ್ ಮಾಡ್ಕೊಂಡು ವೆರಿ ಗುಡ್ ಮಾರ್ನಿಂಗ್ ಮಾಮ ಅಂತ ಹೇಳಿ ಅವನ ಎರಡು ಕೆನ್ನೆಗೆ ಮುತ್ಕೊಟ್ರು. ಅವರಿಗೂ ಮುತ್ಕೊಟ್ಟು ಬ್ರೇಕ್ಫಾಸ್ಟ್ ಮಾಡಿದ್ರಾ ಅಂತ ಕೇಳ್ದ ತಾರಕ್. ನೋ ಮಾಮ, ನಿನ್ ಜೊತೆಗೆ ತಿನ್ನೋಕೆ ಕಾಯ್ತಿದ್ವಿ, ಮಮ್ಮಿ ಹಾಲ್ ಕೊಟ್ಟಿದ್ಲು ಅಂದ್ಲು ರಿಯಾ. ಕಮಾನ್ ಹೋಗೋಣ ಬನ್ನಿ ಅಂತ ಹೊರಗಡೆಗೆ ಬರೋ ಅಷ್ಟ್ರಲ್ಲಿ ಆಂಟೋನಿ ಇದ್ದ. ಸಲಾಮ್ ಅಲೈಕುಂ ಭಾಯ್ ಅಂದ. ವಾಲೈಕುಂ ಸಲಾಮ್ ಅಂತ ಹೇಳಿ ಅಮ್ಮ ಅವರನ್ನ ಡೈನಿಂಗ್ ಹಾಲ್ಗೆ ಕರ್ಕೊಂಡ್ ಬಾ ಅಂತ ಹೇಳಿ ಲಿಫ್ಟ್ ಬಟನ್ ಪ್ರೆಸ್ ಮಾಡ್ದ ತಾರಕ್. ಸುಮತಿ ಭಾನು ಅವರನ್ನ ಕರೆಯೋಕೆ ಆಂಟೋನಿ ಹೋದ. ರಿಯಾಳನ್ನ ಎತ್ಕೊಂಡು ಗ್ಲಾಸ್ ಡೋರ್ನಿಂದ ಬಿಲ್ಡಿಂಗ್ ತೋರಿಸ್ತಾ ಮಾತಾಡ್ತಾ ಕೆಳಗಡೆಗೆ ಬಂದ್ಮೇಲೆ ಅವ್ರಿಗೆ ಏನ್ ಬೇಕೋ ಕೇಳಿ ಆರ್ಡರ್ ಕೊಟ್ಟು ಸುಮತಿ ಮತ್ತೆ ಭಾನು ಅವ್ರಿಗೋಸ್ಕರ ಕಾಯ್ತಿದ್ದ ತಾರಕ್. ಆಂಟೋನಿ ಅವ್ರ ಜೊತೆಗೆ ಕೆಳಗಡೆಗೆ ಬಂದ ಸುಮತಿ ಅವರನ್ನ ನೋಡಿ ನಗ್ತಾ ತಾನೇ ಅವ್ರ ತಟ್ಟೆಯಲ್ಲಿ ಬಡಿಸ್ತಾ ತಾರಕ್. ಯಾವಾಗ ಬಂದೆ ಮಗ್ನೆ ಅಂದ್ರು ಸುಮತಿ. ನೈಟ್ ಬಂದೆಮ್ಮ ಅಂದ ತಾರಕ್. ಅಳಿಯಂದ್ರು ಬಂದಿಲ್ವಾ ಅಂತ ಕೇಳಿದ್ರು ಸುಮತಿ. ಆನ್ the way ಬರ್ತಾನೆ ಅಂತ ಹೇಳಿ ಭಾನುಗೆ ಬಡಿಸ್ತಿದ್ದಾಗ ಅವಳು ಅವನನ್ನೇ ನಗ್ತಾ ನೋಡ್ತಿದ್ಲು. ಪ್ರೀತಿ ಇದ್ರೆ ಆದ್ರೆ ಮಾತಾಡಲ್ಲ ನನ್ನ ತಮ್ಮ ಅನ್ಕೊಂಡ್ಲು ಮನದಲ್ಲೇ. ಸುಮತಿ ನಗ್ತಾ, ಅರೆ ಭಾನು, ಆ ಹುಡ್ಗಿ ಎಲ್ಲಿದ್ದಾಳೆ ಪರೀಕ್ಷಾ ಅಂದ್ರು.
ಹೌದು, ಅವಳು ಎಲ್ಲೂ ಕಾಣಿಸ್ಲಿಲ್ಲ, ನಾನ್ ಕೆಳಗಡೆ ಇದ್ದಾಳೆ ಅನ್ಕೊಂಡಿದ್ದೆ ಅಮ್ಮ ಅಂತ ಆಂಟೋನಿ, ಪರೀಕ್ಷಾ ಎಲ್ಲಿದ್ದಾಳೆ ಅಂತ ಭಾನು ಕೇಳಿದ್ಲು. ಗೊತ್ತಿಲ್ಲ, ಇನ್ನೂ ರೂಮಿಂದ ಬಂದಂತೆ ಇಲ್ಲ. ಅವಳ ಕ್ರೂ ಮೆಂಬರ್ಸ್ ಎಲ್ರೂ ಬೆಳಗಿನ ಜಾವ ಸೈಟ್ ಸೀಯಿಂಗ್ಗೆ ಹೋಗಿದ್ದಾರೆ, ಅವ್ರ ಜೊತೆಗೆ ಹೋಗಿರ್ಬಹುದೇನೋ ಅಂದ ಆಂಟೋನಿ. ಏನೋ ಗೊತ್ತಿಲ್ಲ, ಹೋಗಿ ನೋಡ್ಕೊಂಡ್ ಬಾ ಆಂಟೋನಿ ಅಂದ್ರು ಸುಮತಿ. ರಾತ್ರಿ ನಡೆದಿರೋ ಜಗಳದ ಬಗ್ಗೆ ಅವ್ರಿಗೆ ಗೊತ್ತಿಲ್ವಲ್ಲ, ಹಾಗಾಗಿ. ತಾರಕ್ ಏನನ್ನು ಮಾತಾಡದೆ ರಿಯಾಗೆ ನೀಟಾಗಿ ಊಟ ಮಾಡಿಸ್ತಿದ್ದಾಗ, ನೀನು ನಿಲ್ಲು ಆಂಟೋನಿ, ನಾನ್ ಹೋಗ್ತೀನಿ ಅಂತ ಹೊರಟ ಭಾನುವನ್ನ ಸೀರಿಯಸ್ ಆಗಿ ನೋಡಿದ ತಾರಕ್, ಊಟ ಮಾಡೋ ಮುನ್ನ ಎದ್ ಹೋಗೋದು ಸರಿಯಲ್ಲ ಅಂತ ಹೇಳು ಅಮ್ಮ, ಒಬ್ಬ ವರ್ಕರ್ಗಾಗಿ ಹೋಗೋದು ಅಂದ್ರೆ ಏನು ಅಂದ ತಾರಕ್. ಹಾಗೆ ಅನ್ಬೇಡ ಮಗ್ನೆ, ನೆನ್ನೆ ಎಲ್ಲ ರಿಯಾಳನ್ನ ಅವಳೇ ನೋಡ್ಕೊಂಡ್ಲು, ಫ್ಯಾಮಿಲಿ ಜೊತೆ ಬೆರ್ತ್ಕೊಂಡ ಹುಡ್ಗಿನ ವರ್ಕರ್ ಅಂತ ಹೇಗ್ ಅನ್ಕೊಳ್ಳೋದು ಅಂತ ಹೋಗು ಬಾನು, ಬೇಗ ಕರ್ಕೊಂಡ್ ಬಾ ಅಂದ್ರು ಸುಮತಿ. ಆಗ್ಲೇ ಸರಿಮಾ ಅಂತ ಹೋಗಿ ಪರಿ ರೂಮ್ ಡೋರ್ ನಾಕ್ ಮಾಡಿದ್ಲು ಭಾನು. ಎರಡು ನಿಮಿಷಕ್ಕೆ ಡೋರ್ ಓಪನ್ ಆಯ್ತು. ಮೈಗೆ ಶಾಲ್ ಹಾಕೊಂಡು ನಡುಕ್ತಾ ಕೆಂಪಾಗಿ ಊದ್ಕೊಂಡಿರೋ ಕೆನ್ನೆ ಜೊತೆಗೆ ಡಲ್ ಆಗಿ ಕಾಣ್ತಾ ಇದ್ದ ಪರಿಯನ್ನ ನೋಡಿ, ಪರಿ are you okay ಅಂದ್ಲು ಒಳಗಡೆ ಬರ್ತಾ ಭಾನು. ಹಾ ಅಂತಿದ್ದಾಳೆ ಪರಿ. ಆದ್ರೆ ಅವಳ ವಾಯ್ಸ್ ಚೇಂಜ್ ಆಗೋಗಿರೋದನ್ನ ನೋಡಿ ಹಣೆಯನ್ನ ಮುಟ್ಟಿದ್ಲು. ಬಿಸಿ ತಾಕ್ತು. ಅರೆ ಫೀವರ್ ಬಂದಂತಿದೆ, ಫೋನ್ ಆದ್ರೂ ಮಾಡಬಹುದಾಗಿತ್ತಲ್ವಾ ಪರಿ ಅಂತ ತಕ್ಷಣ ಕೆಳಗಡೆ ರಿಸೆಪ್ಷನ್ಗೆ ಕಾಲ್ ಮಾಡಿ ಮೆಡಿಸಿನ್ ತರಿಸ್ಕೊಂಡು ಪರಿಗೋಸ್ಕರ ಬಿಸಿನೀರು ಮತ್ತೆ ಕಾಫಿ ಕೂಡ ಆರ್ಡರ್ ಮಾಡಿದ್ಲು Bhanu. I am okay madam, ನನಗೇನೂ ಆಗಿಲ್ಲ, ನೆನ್ನೆ ನೀರಿನಲ್ಲಿ ಹೆಚ್ಚೊತ್ತಿದ್ದೆ ಅಲ್ವಾ ಅದಕ್ಕೆ ಅಂದ್ಲು ಪರಿ. ಆದ್ರೂ ಸರಿ, ಒಬ್ಳೇ ಇದ್ರೆ ಹೇಗೆ ಪರಿ ಅಂತ ಕಾಫಿ ಬಂದ್ ಕೂಡ್ಲೆ ಕಪ್ಗೆ ಸುರಿದು ಕೊಟ್ಟು ಟ್ಯಾಬ್ಲೆಟ್ ಕೂಡ ಕೊಟ್ಲು ಭಾನು. ಟ್ಯಾಬ್ಲೆಟ್ ಕೊಟ್ಟ ಮೇಲೆ ಅವಳ ಕೆನ್ನೆಯನ್ನ ನೋಡ್ತಾ, ಏನಾಯ್ತು ತಾರಕ್ ಏನಂದ ಅಂತ ಕೇಳಿದ್ಲು ಭಾನು. ಅವನ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡಿ, ಹಣ ಪ್ರಭಾವ ಪವರ್ ಇದ್ರೆ ಏನೇ ಬೇಕಾದ್ರೂ ಮಾಡಬಹುದು ಅನ್ಕೊಂಡಿದ್ದಾನೆ. ನನ್ನ ಪಾಲಿಗೆ ನನ್ನ ಜೀವನ ನನಗ್ ಮುಖ್ಯ. ನಿಮ್ಮ ತಮ್ಮ ಅಂತ ನೀವು ಫೀಲ್ ಆದ್ರೂ ಪರವಾಗಿಲ್ಲ, ಆದ್ರೆ ಒಬ್ಳು ಹುಡ್ಗಿ ಜೀವನ ಜೊತೆಗೆ ಆಟ ಆಡೋದು ಎಷ್ಟ್ ಮಾತ್ರ ಸರಿ ಅಂದ್ಲು ಪರಿ. ಪರಿಯ ಕಣ್ಣಲ್ಲಿ ಕಣ್ಣೀರಿನ ಪದರ ನೋಡಿ ನನ್ನನ್ನ ಕ್ಷಮಿಸು ಅಂದ್ಲು ಭಾನು. ಅಷ್ಟ್ರಲ್ಲೇ ಭಾನು ಎಂಬ ಗಟ್ಟಿಯಾದ ವಾಯ್ಸ್ಗೆ ಇಬ್ರು ಬೆಚ್ಚಿ ಬಿದ್ರು. ಬೆಂಕಿ ಉಗುಳುತ್ತಾ ಇದ್ದ ಕಣ್ಣುಗಳೊಂದಿಗೆ ಒಳಗಡೆ ಬರ್ತಾ, ಅಮ್ಮ ಅಲ್ಲಿ ತಿಂದೆ ನಿನ್ಗೋಸ್ಕರ ಕಾಯ್ತಾ ಇದ್ರೆ ಇಲ್ಲಿ ಮೀಟಿಂಗ್ಸ್ ಏನಿದು ಅಂತ ಸೀರಿಯಸ್ ಆಗಿ ಕೇಳ್ದ ತಾರಕ್. ಪರಿಗೆ ಫೀವರ್ ತಾರಕ್, ಮೆಡಿಸಿನ್ ಕೊಟ್ಟೆ ಅಂತ ಭಾನು ಹೇಳ್ತಿದ್ದಾಗ ಕೈ ಅಡ್ಡ ಹಾಕಿ ತಡಿತಾ, ಅಮ್ಮ ಕಾಯ್ತಿದ್ದಾಳೆ ಹೋಗು ಅಂದ ತಾರಕ್. ಅವನ ನೋಟದ ತೀಕ್ಷ್ಣತೆಗೆ ಪರಿ ರೆಸ್ಟ್ ತಗೋ, ನಾನು ಮತ್ತೆ ಬರ್ತೀನಿ ಅಂದಾಗ ಸರಿ ಅಂದ್ಲು ಪರಿ. ಅಲ್ಲಿಂದ ಹೋಗ್ಬಿಟ್ಲು ಭಾನು. ತಾರಕ್ ಅಲ್ಲೇ ಇದ್ದಿದ್ರಿಂದ ಮುಖ ತಿರುಗಿಸಿದ್ಲು ಪರಿ.
ಬಾನು ಹೋದ್ಮೇಲೆ ಪರಿಯ ಮುಂದೆ ಬಂದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರಿಗೆಲ್ಲ ಈ ಕತೆ ಇಷ್ಟ ಆಗ್ತಿದೆ, ಖಂಡಿತ ಒಂದು ಲೈಕ್ ಮಾಡಿ.